ಸಮೀಕ್ಷೆ
ಪ್ರತಿಷ್ಠೆ ಅಲ್ಲ, ಈ ಸಮೀಕ್ಷೆ ಇರುವಂಥದ್ದೇನು, ಇದರಲ್ಲಿ ನಮ್ಮ ರಾಜ್ಯದ ಜನರ ಸ್ಥಿತಿಗತಿ ಏನದು ತಿಳ್ಕೊಳ್ಳೋದಕ್ಕೆ, ಯಾವ ವರ್ಗದವರು, ಯಾವ ಜಾತಿಯವರು, ಯಾವ ಧರ್ಮದವರು, ಏನು ಹೇಗಿದೆ, ಇದರಿಂದ ಸಾಕಷ್ಟು ಮಾಹಿತಿ ನಮ್ಗೆ ಸಿಗ್ತದೆ. ಯಾವ ಪ್ರಾಂತ್ಯದಲ್ಲಿ ಯಾವ ಥರ ಇದೆ, ಯಾವ ಜಿಲ್ಲೆಯಲ್ಲಿ ಯಾವ ಥರ ಇದೆ, ಯಾವ ತಾಲೂಕಿನಲ್ಲಿ ಯಾವ ಥರ ಇದೆ, ಯಾವ ಗ್ರಾಮದಲ್ಲಿ ಯಾವ ಥರ ಇದೆ, ಆ ಮಾಹಿತಿ ಸಿಗ್ತದೆ. ಮತ್ತು ಜಾತಿವಾರು ಸಿಗ್ತದೆ, ರೀಜನ್ ವೈಸ್ ಸಿಗ್ತದೆ. ಮತ್ತು ಇದ್ರ ಮುಖಾಂತರ ಮುಂದೆ ಸರ್ಕಾರ ಏನೇ ಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಅದು ಅನುಕೂಲ ಆಗ್ತದೆ ನಮಗೆ. ಮೀಸಲಾತಿ ಕೊಡುವ ವಿಚಾರ ಇರ್ಬೋದು, ಅಥವಾ ಬೇರೆ ಬೇರೆ ಸ್ಕೀಮ್ಸು, ವೆಲ್ಫೇರ್ ಸ್ಕೀಮ್ಸು, ಸಾಮಾಜಿಕ ಒಂದು ಕಲ್ಯಾಣ ಯೋಜನೆಗಳು, ಅದನ್ನು ಕೊಡ್ತಕ್ಕಂಥದ್ದು ಏನು ಮಾಡಬೇಕು, ಯಾರಿಗೆ ಹೆಚ್ಚು ಆದ್ಯತೆ ಕೊಡಬೇಕು, ಇದೆಲ್ಲ ತೊಗೊಳ್ಬೇಕಾದ್ರೆ ಮಾಡಬೇಕಾದ್ರೆ ವೈಜ್ಞಾನಿಕವಾದಂಥ ಡೇಟಾ ಬೇಕು.
ಸರ್, ಅದಕ್ಕೆ ವಿಶ್ವಾಸಕ್ಕೆ ತಗೊಳ್ತಕ್ಕ ಸಮುದಾಯಗಳನ್ನ
ಅದು ಪ್ರತಿ 10 ವರ್ಷ ಮಾಡ್ತಾ ಇರಬೇಕಿದು. ನೋಡಿ, ಪ್ರತಿ 10 ವರ್ಷ ಆಗಬೇಕಿದು. ಹಿಂದೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಚಿನ್ನಸ್ವಾಮಿ ಆಯೋಗ ವರದಿ ಇದೆ, ಇವ್ರದ್ದೆಲ್ಲ ಇದೆ. ಈಗ ಇನ್ನೂ ಈಗ ಹೊಸ ಹೊಸ ಟೆಕ್ನಾಲಜಿ ಇದೆ, ಎಲ್ಲ ಕಡೆ ಡೇಟಾ ನಾವು ಕ್ಯಾಪ್ಚರ್ ಮಾಡ್ಬೋದು. ಇನ್ನೂ ವಿಸ್ತಾರವಾಗಿ ನಾವು ವಿಸ್ತೃತವಾಗಿ ಡೇಟಾ ಕಲೆಕ್ಟ್ ಮಾಡ್ಬೋದು. ಅದ್ರ ಮುಖಾಂತರ ನಮ್ಮ ಒಂದು ಸರ್ಕಾರಕ್ಕೆ ಪ್ರತಿ 10 ವರ್ಷ ಇಂಥ ಸಮೀಕ್ಷೆಗಳು ಆಗಬೇಕಾಗ್ತದೆ. ಅದ್ರ ಮುಖಾಂತರ ಸರ್ಕಾರಕ್ಕೆ ಸಹಾಯ ಆಗ್ತದೆ.
ಸರ್, ಇಷ್ಟೊಂದು ತರಾತುರಿ ಒಳಗೆ ಅಗತ್ಯ ಇತ್ತ?
ತರಾತುರಿ ಏನಿಲ್ಲ. ಈಗ
ಇಷ್ಟೊಂದು ಮಹತ್ವದ ಉದ್ದೇಶದ ಬಗ್ಗೆ ತಾವು ಹೇಳಿದ್ರಲ್ಲ, ಇಷ್ಟು ತರಾತುರಿ ಒಳಗೆ ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕಂತ ಅಂತ
ಏನ್ ತರಾತುರಿ ಅಂತ ಯಾಕೆ ಅಂತ ಹೇಳಿದ್ರೆ, ರಜದ ಸಮಯ ಇರ್ತದೆ, ನಮ್ಗೆ ಶಿಕ್ಷಕರು ಬೇಕಾಗ್ತದೆ, ಶಿಕ್ಷಕರೆಲ್ಲ ಮನೆ ಮನೆಗೆ ಹೋಗ್ಬೇಕಾಗ್ತದೆ. ಶಾಲಾ ರಜಾ ಇದ್ದಾಗ ಮಾಡ್ತಾರೆ. ಇವಾಗ ಮತ್ತೆ ಶಾಲಾ ಪ್ರಾರಂಭ ಆದಾಗ ಅವರೆಲ್ಲ ಸಿಗೋದಿಲ್ಲ, ಅವರೆಲ್ಲ ಕೆಲಸ ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋಂಗಿಲ್ಲ.
2 ದಿವಸ ಸರ್ ಸರ್ವರ್ ಡೌನ್ ಐತ್ರಿ, ಕೈ ಕೊಟ್ಟು.
ಅದು ನೋಡಿ, ಇವೆಲ್ಲ ಸಣ್ಣ ಪುಟ್ಟದ್ದು ಇರ್ತದ್ರಿ. ಈಗ ಯಾವ್ದು ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ಸಮಸ್ಯೆ ಇರೋದಿಲ್ವಾ?
ಈಗ
ಈವನ್
ಎಲ್ಲೋ ಒಂದ್ ಕಡೆಗೆ.
ಪ್ರಬಲ ಸಮುದಾಯಗಳು ಅದನ್ನು ವಿರೋಧ ಮಾಡ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಸರ್ಕಾರಕ್ಕೆ.
ಈಗ ನೋಟ್ ಅಮಾನ್ಯ ಮಾಡಿದಾಗ ಒಂದು ವರ್ಷ ನಾವು ಕಷ್ಟಪಟ್ಟಿದ್ದೀವಿ, ಕ್ಯೂಗಳು ನಿಂತ್ಕೊಂಡು. ಯಾಕೆ ಮಾಡಿದ್ರೆ ಅದನ್ನು? ಅದರಿಂದ ಏನಾದರೂ ಪ್ರಯೋಜನ ಆಯ್ತಾ? ಈ ಝೀರೋ, ಯಾರು ಏನೂ ಪ್ರಯೋಜನ ಆಗಲಿಲ್ಲ. ಆದರೂ ನಮ್ಗೆ ಒಂದು ವರ್ಷ ತ್ರಾಸ ಕೊಟ್ಟರು. ಅದನ್ನು ನೀವು ಕೇಳಿದ್ರಿ. ಇದು ಏನು 15 ದಿವಸ ಕಾಲ ಇದು ಮಾಡೋದಕ್ಕೆ ಹೋದಾಗ ಅದಕ್ಕೆ
ಈ ಸರ್ ಸಮೀಕ್ಷೆಯಿಂದನೂ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಕ್ಕಂಥದ್ದು BJP ಅಧ್ಯಕ್ಷರು ಹೇಳಿದರು ಮೊನ್ನೆ.
BJP ಅಧ್ಯಕ್ಷರಿಗೆ ಜ್ಞಾನದ ಕೊರತೆ ಇದೆ ಅಷ್ಟೆ. ವೈಜ್ಞಾನಿಕವಾಗಿ ಯೋಚನೆ ಮಾಡೋರು ಆ ಥರ ಹೇಳೋಕೆ ಹೋಗೋದಿಲ್ಲ. ಸರ್ಕಾರ ನಡೆಸಿರೋ ಅನುಭವ ಇದ್ದಿದ್ದರೆ ಅವ್ರು ಆ ಥರ ಮಾತಾಡ್ತಾ ಇರಲಿಲ್ಲ.
ಸರ್, ಪ್ರಬಲ ಸಮುದಾಯಗಳದ್ದು ವಿಶ್ವಾಸಕ್ಕೆ ತಗೊಳ್ಳಿಲ್ಲ.
ಇದರಲ್ಲಿ ಯಾವ ಇದು ಪ್ರಬಲ ದುರ್ಬಲ ಅಂತ ಮುಖ್ಯ ಅಲ್ಲ.
ಲಿಂಗಾಯತ ಕೋಮನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಇದೊಂದು ಸಿದ್ದರಾಮಯ್ಯ ಪ್ಲ್ಯಾನ್ ಅನ್ನತಕ್ಕಂಥ ಆರೋಪಕ್ಕೆ ಬಂತು.
ಇದರಲ್ಲಿ ಏನಂತ ಹೇಳಿದ್ರೆ ಉದ್ದೇಶ ಸಿದ್ದರಾಮಯ್ಯ ಅವರನ್ನ ಏನು ಹಿಂದೂ ವಿರೋಧಿ ಅಂತ ಬಿಂಬಿಸ್ಬೇಕು ಅಷ್ಟೇ. ಅವರು BJP ಷಡ್ಯಂತ್ರ ಅದು. ಪ್ರತಿಯೊಂದರಲ್ಲೂ ಕೂಡ ಓ ಇವ್ರು ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತ ಬಿಂಬಿಸ್ಬೇಕು.
ಆಯಿತಾ? ಅದರಿಂದ ಇವೆಲ್ಲ ಸುಳ್ಳಿನ ಆಪಾದನೆಗಳು. ಲಿಂಗಾಯತು, ವೀರಶೈವ ಪ್ರತಿಯೊಂದು ಸಮಾಜ ಅವ್ರದ್ದೇ ಆದಂಥ ಅಭಿಪ್ರಾಯಗಳಿರ್ತದೆ. ಅದು ಮತ್ತು ಇದಕ್ಕೂ ಏನು ಅವರವರ ಸಮಾಜದ ವಿಷಯಗಳದು, ಅವ್ರವ್ರು ತೀರ್ಮಾನ ಮಾಡ್ಕೊಳ್ತಾರೆ. ಅದು ನಮಗೂ ಅವ್ರಿಗೂ ಏನು, ಈಗ ಲೆಫ್ಟು ರೈಟಲ್ಲಿ SC ನಡೀಲಿಲ್ವ ಹೋರಾಟ? ಅದನ್ನು ನಾವು ಮಾಡಿಸಿರೋದಾ, ಇನ್ನೊಬ್ರು ಮಾಡಿಸಿರೋದಾ? ಅವರ ಸಮಾಜದಲ್ಲಿ ಇರುವಂಥದ್ದೇ. ಅದ ನಂತರ ಈಗ ಒಂದು ಇತ್ಯರ್ಥ ಆಯ್ತದು. ಅದೇ ರೀತಿ ಇವೆಲ್ಲ ಅವರ ಆಂತರಿಕ ವಿಷಯಗಳು. ಇದೇನು ದೊಡ್ಡ ದೊಡ್ಡ ಸಮಸ್ಯೆ ಏನಲ್ಲ ಇದು. ಆದರೆ ರಾಜಕೀಯವಾಗಿ ಅದಕ್ಕೆ ಹೆಚ್ಚು ಪ್ರಚಾರ ಸಿಗ್ತದೆ, ಹೆಚ್ಚು ಅದಕ್ಕೆ ಜನ ಕೇಳುವಂಥದ್ದು. ಅದರಿಂದ ನಿಜವಾದಂಥ ಸಮಸ್ಯೆ ಏನೂ ಇಲ್ಲ. ಏನಿದೆ ಸಮಸ್ಯೆ ಇದರಲ್ಲಿ? ಏನು ಸಮಸ್ಯೆ ಇಲ್ಲ.
ಎಲ್ಲೋ ನೀವು ಒಂದು ಕಡೆ ಸಮೀಕ್ಷೆಗೆ ಸಚಿವ ಸಂಪುಟ ಸಚಿವರು ವಿರೋಧ ಮಾಡಿದ್ರು ಕೂಡ CM ಅವರು ಹಠಕ್ಕೆ ಬಿದ್ದು ಮಾಡ್ತಾ ಇದ್ದಾರೆ ಅಂತೇಳಿ BJP ಅವರು ಆರೋಪ ಐತಿ.
ಯಾರು ಸಮೀಕ್ಷೆ ಆಗಬಾರ್ದು ಅಂತ ಒಬ್ಬರು ಸಚಿವ ಸಂಪುಟ ಸದಸ್ಯರು ಹೇಳಲಿಲ್ಲ. ಅವರು ಕೆಲವರು ಅನುಮಾನಗಳು ಈ ಥರ, ಯಾಕಂದರೆ ಪೂರ್ತಿ ಮಾಹಿತಿ ಎಲ್ಲರ ಹತ್ರ ಇರೋದಿಲ್ಲ. ಸೊ ಇದ್ಯಾಕಾಯಿತು ಇದ್ಯಾಕಾಯ್ತು ಅಂತೆಲ್ಲ ಕೇಳಿದ್ರು, ಸ್ಪಷ್ಟೀಕರಣ ಆಯಿತು. ಅದು ನಾವು ಸಮೀಕ್ಷೆ ಆಗಬೇಕು ಅಂತ ಕೇಂದ್ರ ನಮ್ಮ ಸರ್ಕಾರದ ಅಥವಾ ನಮ್ಮ ಪಕ್ಷದ ನಿಲುವು. ಜಾತಿ ಗಣತಿ ಇರ್ಬೋದು, ಈ ಥರ ಸಮೀಕ್ಷೆಗಳಾಗಬೇಕು ಅಂತ ರಾಹುಲ್ ಗಾಂಧಿಯವರೇ ಭಾಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಾರ್ಟಿ ರಾಷ್ಟ್ರ ಮಟ್ಟದಲ್ಲಿ ಇದರ ಹೋರಾಟ ಮಾಡಿದ್ರು. ಅದನ್ನು ಇವತ್ತು ಅದಕ್ಕೆ ಒಪ್ಪಿ ಇವತ್ತು ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಅವರು ಕೂಡ ಸೆನ್ಸಸ್ ಮಾಡೋಕೆ ಒಪ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ಹೋರಾಟ ಅದು, ಕಾಂಗ್ರೆಸ್ ಶುರು ಮಾಡಿದ ಹೋರಾಟಕ್ಕೆ ಅದನ್ನು ಒಪ್ಪಿ ಇವತ್ತು ಅವರು ಮಾಡುವಂಥ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಬಂತು ಅವ್ರಿಗೆ. ನಾವು ಹೇಳಿದ್ದನ್ನೆಲ್ಲ ಸರಿನೇ. ರಾಹುಲ್ ಗಾಂಧಿ ಅವರು ನೋಟ್ ಅಮಾನ್ಯ ಮಾಡಬೇಡಿ ಅಂತ ಹೇಳಿದ್ರು, ಮಾಡಿದ್ರು, ಆಯಿತಾ. GST ನೀವು ಸರಳೀಕರಣ ಮಾಡಿ ಅಂತ ಹೇಳಿದ್ರು, ಮೊದಲು ಒಪ್ಪಲಿಲ್ಲ, ಈಗ ಒಪ್ಕೊಂಡ್ರು. ಅಥವಾ ಇವನ್ ಕೋವಿಡ್ ಸಮಯದಲ್ಲಿ ಹುಷಾರಾಗಿರಿ, ನೀವು ಇಷ್ಟು ಬೇಗ ನೀವು ಇದನ್ನೆಲ್ಲ ಬಿಡಬೇಡಿ ಅಂತ ಹೇಳಿದ್ರು, ಕೇಳಲಿಲ್ಲ, ಕೋವಿಡ್ ಇನ್ನೂ ಹೆಚ್ಚಾಯಿತು. ಅದರಿಂದ ಇವರು ರಾಹುಲ್ ಗಾಂಧಿ ಅವ್ರ ಮಾತು ಕೇಳೋದಕ್ಕೆ ತಯಾರಾಗಿಲ್ಲ, ರಾಹುಲ್ ಗಾಂಧಿ ಅವ್ರ ಟೀಕೆ ಮಾಡೋಕ್ಕೆ ತಯಾರಿದ್ದಾರೆ ಅಷ್ಟೇ ಇವರು.
ಸಂಘ ಸಂಸ್ಥೆಗಳಿಗೆ
ಎಲ್ಲೇ ರಾಹುಲ್ ಗಾಂಧಿಗೆ ಜ್ಞಾನದ ಕೊರತೆ ಐತೆ ಅಂತೇಳಿ BJP ಅವರು ಆರೋಪ ಮಾಡ್ತಾರೆ.
ಮತ್ತೆ ಅವ್ರು ಹೇಳಿದ್ದೆಲ್ಲ ಇವತ್ತು ಒಪ್ಕೊಂಡಂಗೆ ಆಗ್ತಾ ಇದೆಲ್ಲ.
ಹಾಂ ಹಾಂ.
ಪ್ರತಿಯೊಂದು ಕೂಡ ರಾಹುಲ್ ಗಾಂಧಿ ಹೇಳಿದ್ದನ್ನ ನಂತರ ತಡವಾಗಿ ಅವ್ರು ಒಪ್ಕೊಂಡಂಗೆ ಆಯ್ತಲ್ಲ. GST ಬಗ್ಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಇದು ನೀವು ಕಡಿಮೆ ಮಾಡ್ಕೊಳ್ಳಿ, ಸರಳೀಕರಣ ಮಾಡಿ, ಸಿಂಗಲ್ ಟ್ಯಾಕ್ಸ್ ಮಾಡಿ, ಈ ಥರ ಕಾಂಪ್ಲಿಕೇಟ್ ಮಾಡಬೇಡಿ ಅಂತ ರಾಹುಲ್ ಗಾಂಧಿ ಆ 5 ವರ್ಷದಿಂದ ಹೇಳ್ತಾ ಹೋದ್ರೆ, ಇವತ್ತು ನಿನ್ನೆ ಮೊನ್ನೆ ಈಗ ಅವ್ರು ಮಾಡಿದ್ರು. ಇದು ಯಾವಾಗ ಮಾಡ್ಬೋದಾಗಿತ್ತು ಅವರು? ಭಾಳ ಹಿಂದೆನೇ ಮಾಡ್ಬೋದಾಗಿತ್ತು.
ಸಂಘ ಸಂಸ್ಥೆಗಳ ಚುನಾವಣೆಗೆ ಈಗೇನು ಬ್ಯಾಲೆಟ್ ಪೇಪರ್ ತಂದ್ರಲ್ಲ, ಮತ್ತೆ ನಾವೇನಾದ್ರು ರಿವರ್ಸ್ ಹೊಂಟಿವೇನೋ ಅಂತ ಅನ್ಸುತ್ತೆ. ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚೋ ಸಲುವಾಗಿ ಏನಾದರೂ
ಇಡೀ ಪ್ರಪಂಚದಲ್ಲಿ ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತಾರೆ. ಅಮೆರಿಕ ಬ್ಯಾಲೆಟ್ ಪೇಪರ್, ಯುರೋಪಲ್ಲಿ ಬ್ಯಾಲೆಟ್ ಪೇಪರ್, ಜರ್ಮನಿಲಿ ಬ್ಯಾಲೆಟ್ ಪೇಪರ್, ಎಲ್ಲ ಕಡೆ ಬ್ಯಾಲೆಟ್ ಪೇಪರಲ್ಲೇ ಮಾಡ್ತಾ ಇದ್ದಾರೆ.
ಇಂದ ತಂತ್ರಜ್ಞಾನದೊಳಗೆ ಬೇಕಿತ್ತು ಅನ್ಸುತ್ತ.
ಏನಾದರೆ ಅದರಿಂದ ಏನು ದೊಡ್ಡ ಸಮಸ್ಯೆ ಏನಾಗ್ತದೆ?